ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಯುವಕರು ಮತದಾನದಲ್ಲಿ ಪಾಲ್ಗೊಳ್ಳಿ, ಗಂಗಾಧರ ಕಂದಕೂರ. ಸ್ವೀಪ್ ಸಮಿತಿ ಬೈಲಹೊಂಗಲ ವತಿಯಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಶಿಕ್ಷಣ ಸಂಸ್ಥೆ ಬೈಲಹೊಂಗಲ ಇವರ ಸಂಯುಕ್ತ ಆಶ್ರಯದಲ್ಲಿ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಯುಕ್ತ ರಂಗೋಲಿ, ಭಾಷಣ ಹಾಗೂ ಚರ್ಚಾ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನ ವಿತರಣೆ ಮಾಡಿ ಸ್ವೀಪ್ ಸಮಿತಿ ಅಧ್ಯಕ್ಷರು ಗಂಗಾಧರ ಕಂದಕೂರ ಮಾತನಾಡಿ, ಪ್ರಸ್ತುತ ಯುಗವು ಸ್ಪರ್ಧಾತ್ಮಕವಾಗಿದ್ದು ಶಿಕ್ಷಣದಲ್ಲಿ, ಕ್ರೀಡೆಯಲ್ಲಿ, ಉದ್ಯೋಗದಲ್ಲಿ ಮತ್ತು ರಾಜಕೀಯ ರಂಗದಲ್ಲಿ ಯುವ ಸಹ ಆವರಿಸಿದ್ದು, ಆದ್ದರಿಂದ ಬರುವ ಮೇ ಏಳರಂದು ಎಲ್ಲ ಯುವ ಮತದಾರರು ನನ್ನ ಹಕ್ಕನ್ನು ನಾನು ಚಲಾಯಿಸುತ್ತೇನೆ ಎಂದು ಮತ್ತೊಬ್ಬರಿಗೆ ಪ್ರೇರಣೆಯಾಗಬೇಕು ಎಂದು ಕರೆ ನೀಡಿದರು. ವಿದ್ಯಾರ್ಥಿ ಜೀವನವು ಅತಿ ಅಮೂಲ್ಯವಾದದ್ದು. ಅದರಲ್ಲಿ ಬಿಎಡ್ ಶಿಕ್ಷಣವೇ ನಿಮ್ಮ ಜೀವನವನ್ನ ಬದಲಿಸುವಂತಹ ಕಾಲವಾಗಿದ್ದು, ತಾವುಗಳೆಲ್ಲರೂ ಭಾವಿ ಶಿಕ್ಷಕರಾಗಿ ಉತ್ತಮ ದೇಶ ನಿರ್ಮಿಸುವಲ್ಲಿ ಶಿಕ್ಷಕರ ಪಾತ್ರ ಬಹಳ ಮಹತ್ವದ್ದಾಗಿದೆ. ಆದ್ದರಿಂದ ನೀವುಗಳು ಓಟ ಮಾಡಿ ನಿಮ್ಮೊಂದಿಗೆ ನಿಮ್ಮ ಕುಟುಂಬದವರಿಗೂ ಓಟ್ ಹಾಕಿಸಿ ಎಂದರು. ಸ್ವೀಪ್ ಸಮಿತಿ ಬೈಲಹೊಂಗಲ ವತಿಯಿಂದ ವಿವಿಧ ಚಟುವಟಿಕೆಗಳನ್ನು ಏರ್ಪಡಿಸಲಾಗಿದ್ದು, ಅದರಲ್ಲಿ ವಿಜೇತರಿಗೆ ಬಹುಮಾನ ಮತ್ತು ಪ್ರಶಸ್ತಿ ಪತ್ರವನ್ನು ನೀಡುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಮತದಾನದ ಕುರಿತು ಮತ್ತು ವಿಜಯಶಾಲಿಯ ಕುರಿತು ಸವಿವರವಾಗಿ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯರು doctor M B Tallur, S V Sanganagoudar, S V Hiremath, ಇತರ ಶಿಕ್ಷಕ ವೃಂದ, doctor S B Kardiguddi, B M Ayachit, P B Huli ಮತ್ತು ಎಲ್ಲ ಕಾಲೇಜು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಹಾಜರಿದ್ದರು.